ಸ್ವಲ್ಪ ಚಿಕನ್ ಎತ್ತಿಟ್ಟಿದ್ದೆ ಫ್ರಿಜ್ಜಲ್ಲಿ, ಒಂದು ಸ್ಪೆಷಲ್ ಬ್ರೇಕ್ಫಾಸ್ಟ್, ಚಿಕನಿಂದ ಬ್ರೇಕ್ಫಾಸ್ಟ್ ಮಾಡುವ ಅಂತ. ಇವತ್ತು ಪದಾರ್ಥಕ್ಕೆ ಎಂತ ಇರಲಿಲ್ಲ, ಹೊರಗಡೆ ಜೋರು ಮಳೆ ಕೂಡ, ಎಂತ ಹೋಗಿ ತರುವಾಗಿಲ್ಲ, ಹಾಗೆ ಅದರಲ್ಲೇ ಏನಾದರೂ ಸ್ಪೆಷಲ್. ಸ್ವಲ್ಪನೇ ಇತ್ತು ಚಿಕನ್, ಅದನ್ನು ಚೆನ್ನಾಗಿ ತೊಳೆದು ತಂದಿಟ್ಟಿದ್ದೇನೆ. ಈಗ ಇದಕ್ಕೆ ಚಿಕನಿನ ಪ್ರಮಾಣ ನೋಡ್ಕೊಂಡೆಲ್ಲ ಮಸಾಲೆ ಹಾಕಿದ್ರೆ ಆಯಿತು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅರಶಿನ, ಸ್ವಲ್ಪ ಕೊತ್ತಂಬರಿ ಹುಡಿ, ಸ್ವಲ್ಪ ಜೀರಿಗೆ ಹುಡಿ. ಇಲ್ಲಿ ಚಿಕನ್ ಸ್ವಲ್ಪ ಇರೋದ್ರಿಂದ ನಾನೆಲ್ಲವನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಇದ್ದೇನೆ. ಇದ್ರೆ ಎಲ್ಲಾನು ಜಾಸ್ತಿ ಜಾಸ್ತಿ ಹಾಕಿದ್ರೆ ಆಯ್ತು. ಹಾಗೇನೆ ಉಪ್ಪು, ಹಾಗೆ ನಾನು ಸ್ವಲ್ಪ ಗರಂ ಮಸಾಲ, ಹಾಗೇನೆ ಸ್ವಲ್ಪ ಲಿಂಬೆ ರಸ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಎಳ್ಕೊಳ್ಳಿಕ್ಕೆ ಬಿಡುವ. ಅಷ್ಟೊತ್ತಿಗೆ ಚಿಕನ್ ಎಳ್ಕೊಳ್ಳುವಾಗ ಇನ್ನೊಂದು ರೆಡಿ ಮಾಡಲಿಕ್ಕೆ ಉಂಟು. ಅದು ಕೂಡ ತಣ್ಣಗಾಗುವಾಗ ಚಿಕನ್ ಕೂಡ ಎಳ್ಕೊಳ್ಳುವಾಗ ಕರೆಕ್ಟ್ ಆಗ್ತದೆ. ಸ್ವಲ್ಪ ಗ್ಯಾಸಲ್ಲಿ ಸ್ವಲ್ಪ ನೀರಿಟ್ಟು, ನೀರು ಬಿಸಿ ಆಗ್ತಾ ಬರುವಾಗ ಅದಕ್ಕೆ ಮೆಣಸು, ನಾವು ಎಷ್ಟು ಚಿಕನ್ ತಗೊಂಡಿದ್ದೇವೆ ಅದರ ಪ್ರಮಾಣದ ಹಾಗೆ ಮೆಣಸು ತಗೊಂಡ್ರೆ ಆಯ್ತು. ನಾನು ಇಲ್ಲಿ ಒಂದು ಏಳೆಂಟು ಮೆಣಸು ತಗೊಂಡಿದ್ದೇನೆ. ಈ ಮೆಣಸನ್ನೊಂದು ಒಂದು 5ರಿಂದ 10 ನಿಮಿಷ, ಜಾಸ್ತಿ 5ರಿಂದ 10 ನಿಮಿಷ ಇದನ್ನು ಚೆನ್ನಾಗಿ ಕುದಿಸಬೇಕು. ಫುಲ್ ಕಂಪ್ಲೀಟ್ ಸಾಫ್ಟ್ ಆಗಬೇಕು ಮೆಣಸು. ಮೆಣಸು ಒಳ್ಳೆ ಸಾಫ್ಟ್ ಆದ ನಂತರ, ಈ ರೀತಿ ಒಳ್ಳೆ ಕುದಿದ ನಂತರ ಗ್ಯಾಸ್ ಆಫ್ ಮಾಡಿ ಇದನ್ನು ತಣ್ಣಗಾಗಲಿಕ್ಕೆ ಬಿಡುವ. ಈಗ ಇಲ್ಲಿ ಬ್ರಾಂಚ್ ಮಾಡಿಟ್ಟ ಮೆಣಸನ್ನು ಗ್ರೈಂಡ್ ಮಾಡುವ. ಈಗ ಚಿಕನ್ ಮ್ಯಾರಿನೇಟ್ ಮಾಡಿ ಹಾಗೇನೆ ಚಿಲ್ಲಿ ಪೇಸ್ಟ್ ಎಲ್ಲ ಮಾಡಿದ ನಂತರ ಒಂದು ಪಾತ್ರೆ ತಗೊಂಡಿದ್ದೇನೆ. ಅದಕ್ಕೆ ಇಲ್ಲಿ ತುಪ್ಪ, ಬಿಸಿ ಆಗುವಾಗ ಒಂದು ಹಿಡಿಯಷ್ಟು ಗೇರು ಬೀಜ, ಹಾಗೇನೆ ಸ್ವಲ್ಪ ಕರಿಬೇವು ಮತ್ತೆ ಒಣಮೆಣಸು. ನಾನಿಲ್ಲಿ ರೌಂಡ್ ಒಣಮೆಣಸು ತಗೊಂಡಿದ್ದೇನೆ, ಒಂದು 5. ಅದರಲ್ಲಿ ಕೆಲವನ್ನು ಒಂದು ಎರಡನ್ನು ಇಡಿಯೇ ಹಾಕಿದ್ದೇನೆ, ಹಾಗೇನೆ ಕೆಲವನ್ನು ತುಂಡು ಮಾಡಿದ್ದೇನೆ. ಈ ಮೆಣಸಲ್ಲ ಅಂದ್ರೆ ಇನ್ನೊಂದು ಉದ್ದ ಮೆಣಸು ಕೂಡ ಹಾಕ್ಬೋದು. ನಾನಿಲ್ಲಿ ಊರಿನ ಮೆಣಸು ಹಾಕಿದ್ದೇನೆ, ಸ್ವಲ್ಪ ಖಾರ ಇರ್ತದೆ ಅಂತ. ಯಾವುದು ಬೇಕಾದ್ರೂ ಹಾಕ್ಬೋದು. ಈಗ ಇದು ಚೆನ್ನಾಗಿ ಫ್ರೈ ಆಗಬೇಕು. ಈ ಗೇರು ಬೀಜ ಒಳ್ಳೆ ಕೆಂಪಗೆ ಆಗಬೇಕು. ಲೋ ಫ್ಲೇಮಲ್ಲೇ ಮಾಡಬೇಕು, ಹೈ ಫ್ಲೇಮಲ್ಲಿ ಬೇಗ ಸುಟ್ಟೋಗ್ತದೆ. ಫ್ರೈ ಆದ್ಮೇಲೆ ಇದನ್ನು ಈ ರೀತಿ ಸೈಡ್ ಮಾಡಿ ತೆಗೆಯುವ. ಇದು ಬಣ್ಣ ಬರಬೇಕು ಅಂತಿಲ್ಲ ಗೇರು ಬೀಜ.
ಅದರಲ್ಲಿ ತುಪ್ಪ ಇದ್ರೆ ಅದೇ ತುಪ್ಪ, ಇಲ್ಲಾಂದ್ರೆ ತುಪ್ಪ ಸೇರಿಸಿದ್ರೆ ಆಯ್ತು. ನಂತರ ಇಲ್ಲಿ ಗ್ರೈಂಡ್ ಮಾಡಿಟ್ಟಂತ ಮೆಣಸಿನ ಪೇಸ್ಟ್, ಅದಕ್ಕೆ ಸ್ವಲ್ಪ ಒಂದು ಸ್ಪೂನ್ ಅಷ್ಟು ಮಿಕ್ಸಿ ತೊಳೆದ ನೀರನ್ನು ಹಾಕಿ ಈ ಮಸಾಲೆಯನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಈ ಮಸಾಲೆ ಚೆನ್ನಾಗಿ ಫ್ರೈ ಆದ ನಂತರ ಇಲ್ಲಿ ಮ್ಯಾರಿನೇಟ್ ಮಾಡಿಟ್ಟಂತ ಚಿಕನ್ ಅನ್ನು ಇದಕ್ಕೆ ಸೇರಿಸುವ. ಸೇರಿಸಿ ಚೆನ್ನಾಗಿ ಮಿಕ್ಸ್ ಕೊಡುವ. ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪೆಲ್ಲ ಚೆಕ್, ಮಿಕ್ಸ್ ಮಾಡುವಾಗ ಹೈ ಫ್ಲೇಮಲ್ಲೇ ಮಾಡ್ಬೋದು. ಉಪ್ಪೆಲ್ಲ ಚೆಕ್ ಮಾಡಿದ ನಂತರ ಲೋ ಫ್ಲೇಮ್ ಅಥವಾ ಮೀಡಿಯಂ ಫ್ಲೇಮಿಗೆ ಹಾಕಿ ಇದನ್ನು ಮುಚ್ಚಳ ಮುಚ್ಚಿ ಬೇಯಲಿಕ್ಕಿಡುವ. ಸುಮಾರೊಂದು 15 ನಿಮಿಷದ ನಂತರ ಚಿಕನ್ ಬೆಂದಿದ ಅಂತ ಚೆಕ್ ಮಾಡ್ಕೊಳ್ಳಿ. ಸಣ್ಣ ಸಣ್ಣ ಪೀಸ್ ಆದ್ರೆ ಬೇಯ್ತದೆ. ಈಗ ಚಿಕನ್ ಬೆಂದಿದೆ ಅಂತ ಆದ್ರೆ ನೀರೆಲ್ಲ ಜಾಸ್ತಿ ಬಿಟ್ಟಿದ್ರೆ ಹೈ ಫ್ಲೇಮ್ ಅಲ್ಲಿ ಇಟ್ಟಿದ್ದನ್ನು ಮಿಕ್ಸ್ ಮಾಡ್ತಾ ಮಾಡ್ತಾ ಇದನ್ನು ಬೇಯಿಸ್ಬೇಕು. ಆಗ ನೀರೆಲ್ಲ ಡ್ರೈ ಆಗ್ತದೆ. ಇಲ್ಲಿ ಅಷ್ಟೊಂದು ನೀರು ಬಿಡ್ಲಿಲ್ಲ, ಯಾಕಂದ್ರೆ ಇದು ಮಣ್ಣಿನ ಪಾತ್ರೆ, ಬೇರೆ ಪಾತ್ರೆಯಲ್ಲಿ ಮಾಡುವಾಗ ನೀರು ಬಿಡ್ತದೆ. ಅದು ಅಲ್ಲದೆ ನಾವು ಮಿಕ್ಸಿ ತೊಳೆದ ನೀರು ಕೂಡ ಹಾಕಿದ್ದೇವೆ. ಈಗ ಚಿಕನ್ ಕಂಪ್ಲೀಟ್ ಬೆಂದಿದೆ, ಹಾಗೇನೆ ಎಲ್ಲ ಡ್ರೈ ಕೂಡ ಆಗಿದೆ ಮಸಾಲೆ. ಈಗ ಕೊನೆಗೆ ನಾವು ಫ್ರೈ ಮಾಡಿಟ್ಟಂತ ಗೇರು ಬೀಜ ಮತ್ತೆ ಕರಿಬೇವು, ಗೇರು ಬೀಜ, ಕರಿಬೇವು ಮತ್ತೆ ಮೆಣಸಿನ ಮಿಶ್ರಣವನ್ನು ಹಾಕಿ ಒಂದು ಮಿಕ್ಸ್ ಕೊಟ್ರೆ ಆಯ್ತು. ನೀರಿನ ಪಸೆ ಇದ್ರೆ ಚೆನ್ನಾಗಿ ಹೈ ಫ್ಲೇಮಲ್ಲಿಟ್ಟು ಮಿಕ್ಸ್ ಮಾಡ್ತಾ ಈ ರೀತಿ ಡ್ರೈ ಮಾಡಿ. ಇಲ್ಲಿಗೆ ನಮ್ಮ Mangalore Urval Chicken ready ಆಯ್ತು. ಗ್ಯಾಸ್ ಆಫ್ ಮಾಡುವ. ತುಂಬಾನೇ ಒಂದು ಟೇಸ್ಟಿಯಾದ ಡಿಶ್ ಅಂತ ಹೇಳ್ಬೋದು ಇದು ಚಿಕನ್ ಡಿಶ್ಗಳಲ್ಲಿ. ಸ್ವಲ್ಪ ಗಸಿ ಗಸಿ ತರ ಇದ್ರೆ ಉಂಟಲ್ಲ ಈ ರೀತಿ ಪರೋಟ ಹಾಗೆಯೇ ರುಮಾಲ್ ರೋಟಿ ಎಲ್ಲ ತಿನ್ಲಿಕ್ಕೆ ಸಖತ್ತಾಗ್ತದೆ. ಚಿಕನ್ ನೋಡಿ ಸಾಫ್ಟ್ ಆಗಿದೆ, ಚೆನ್ನಾಗಿ ಬೆಂದಿದೆ.